ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಮಾತೆತ್ರ ಎಲ್ಲಾ ಕಡೆ ಹೇಳ್ತಾರೆ, ನಾನು ಬಡ ರೈತನ ಮಗ, ರೈತ ರೈತ ಕುಟುಂಬದಿಂದ ನಾನು ಬಂದಂತವನು ಅಂತ ಹೇಳಿ. ಕಾಟಾಚಾರಕ್ಕಾಗಿ ಮುಖ್ಯಮಂತ್ರಿಗಳು ಸಂಬಂಧಪಟ್ಟಂತ ಸಚಿವರಿಗೆ ಕೂಡ್ಸ್ಕೊಂಡು ಹೆಲಿಕಾಪ್ಟರ್ದಾಗ ಕೂಡ್ಸ್ಕೊಂಡು ಹೋದ್ರೆ ಇಲ್ಲಿ ಏನಾಗಿದೆ ಅಂತ ಹೇಳಿ ಗೊತ್ತಾಗ್ತದ. ದಯಮಾಡಿ ನಿಮ್ಗೇನಾದ್ರೂ ಈ ರೈತರ ಮೇಲೆ ಕಾಳಜಿ ಇದ್ರ ಇವತ್ತು ನೀವೇನಾರೇ ಆ ವಿಧಾನಸೌಧದ ಮೂರನೇ ಮಹಡಿಯಲ್ಲಿ ಕೂತಿರಂದ್ರ ಕರ್ನಾಟಕದ ಇಡೀ ರಾಜ್ಯದ, ವಿಶೇಷವಾಗಿ ಕಲ್ಯಾಣ ಕರ್ನಾಟಕದ ರೈತರು ನಿಮ್ಗೆ ಆಶೀರ್ವಾದ ಮಾಡ್ರಿ ಅಂತ ಹೇಳಿ ಅಲ್ಲಿ ಕೂತೀರಿ. ನಿಮ್ಮಲ್ಲಿರ್ತಕ್ಕಂಥ ಬಹುತೇಕ ಸಚಿವರು ಬಹುತೇಕ ಅವ್ರು ಎಂದೂ ಹೊಲ ನೋಡಿಲ್ಲ, ಅವ್ರೆಂದೂ ಹೊಲದಾಗ ಕಾಲಿಟ್ಟವರೆಲ್ಲ. ಬೆಂಗಳೂರಿನೊಳಗೆ ಹುಟ್ಟಿ ಕಾನ್ವೆಂಟ್ದೊಳಗೆ ಓದಿ ಆ ಡೈರಿ ಹಾಲು ಕುಡಿದು ಬೆಳೆದವರಿಗೆ ಈ ರೈತರ ಕಷ್ಟ ಏನ್ ಗೊತ್ತಾಗಕ್ಕೆ ಸಾಧ್ಯ ಅದ? ಭಾರತೀಯ ಜನತಾ ಪಾರ್ಟಿ ಬೀದರ್ ವತಿಯಿಂದ ರಾಜ್ಯದ ಅಧ್ಯಕ್ಷರು ಆದಂತ ಸನ್ಮಾನ್ಯ ಶ್ರೀ ವಿಜೇಂದ್ರ ಅವರ ಆದೇಶದ ಹಿನ್ನೆಲೆಯಲ್ಲಿ ಇವತ್ತು ಬೆಳಗ್ಗೆ ಸು ಸರಿಸುಮಾರು ಒಂಬತ್ತು ಗಂಟೆಗೆ ನಾವು ಪ್ರಾರಂಭ ಮಾಡಿ ಬೀದರ್ ಜಿಲ್ಲೆಯ ಎಲ್ಲ ಆರು ವಿಧಾನಸಭಾ ಮತಕ್ಷೇತ್ರಗಳಿಗೆ ಬೀದರ್ ಜಿಲ್ಲೆಯ ಎಲ್ಲ ನಾವು ಶಾಸಕರು, ಜಿಲ್ಲೆಯ ಅಧ್ಯಕ್ಷರು ಹಾಗೂ ನಮ್ಮೆಲ್ಲ ಪಕ್ಷದ ಮುಖಂಡರ ಜೊತೆ ಪ್ರತಿಯೊಂದು ತಾಲೂಕಿಗೆ, ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರಕ್ಕೆ ಹೋಗಿ ಸುಮಾರು ನಾಲ್ಕು ತಿಂಗಳುಗಳಿಂದ ಸುರಿದಂಥ ಧಾರಾಕಾರ ಮಳೆಯಿಂದ ರೈತರ ಬದುಕು ಕತ್ತಲಾಗಿದ್ದನ್ನ ನಾವು ವೀಕ್ಷಣೆ ಮಾಡಿ ಸರ್ಕಾರದ ಗಮನ ಸೆಳೆಯುವ ನಿಟ್ಟಿನಲ್ಲಿ ನಾವು ಬೆಳಗ್ಗೆಯಿಂದ ಇವತ್ತು ಪ್ರವಾಸ ಮಾಡಿದ್ದೇವೆ. ಈಗಾಗಲೇ ರಾಜ್ಯದ ಅಧ್ಯಕ್ಷರು ಬೀದರ್ ಜಿಲ್ಲೆ ಪ್ರವಾಸವನ್ನು ಮುಗಿಸಿದ್ದಾರೆ. ನಮಗೊಂದು ನಿರೀಕ್ಷೆ ಇತ್ತು, ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಮಾತೆತ್ತರ ಎಲ್ಲ ಕಡೆ ಹೇಳ್ತಾರೆ, ನಾನು ಬಡ ರೈತನ ಮಗ, ರೈತ ರೈತ ಕುಟುಂಬದಿಂದ ನಾನು ಬಂದಂತವನು ಅಂತ ಹೇಳಿ ನಾವು ನಿರೀಕ್ಷೆಯನ್ನ ಮಾಡಿದ್ದೇವೆ. ಬಹುತೇಕ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಇಡೀ ಭಾರತದಲ್ಲಿ ಈ ಸಲ ಇಂಥ ಮಳೆ ನಮ್ಗೆ ಐವತ್ತು ವರ್ಷ ಈಗ ನಾವ್ಯಾರು ಇಂಥ ಮಳೆ ನಾವು ನೋಡಿಲ್ಲ. ನಾವು ಅನೇಕ ಪರಿಸರವಾದಿಗಳಿಗೆ, ವಿಜ್ಞಾನಿಗಳಿಗೆ, ಕೃಷಿ ಪಂಡಿತರಿಗೆ ಕೇಳಿದಾಗ ನೀವು ಯಾರ ಇಂಥ ಮಳೆ ನೋಡ್ರಿ ಏನಂದ್ರ, ನಮಗೊಬ್ಬರು ಅನುಭವಿಗಳು ಹೇಳಿದ್ದೇನಂದ್ರ, ಇಂಥ ಮಳೆ ಹದಿನಾರು ನೂರ ಎಪ್ಪತ್ತೆರಡನೇ ಇಸ್ವಿದೊಳಗೆ ಇಂಥದ್ ಮಳೆ ಆಗಿತ್ತು ಅಂತ ಹೇಳಿದ್ರು. ಅಂದ್ರೆ ನಾಲ್ಕುನೂರ ಐವತ್ತು ವರ್ಷಗಳ ಮೊದಲು ಇಂಥ ಮಳೆ ಆಗಿತ್ತು. ಅಂತ ಮಳೆಗೆ ಇಡೀ ಕರ್ನಾಟಕ ರಾಜ್ಯದ ರೈತರ ಬದುಕು ಕತ್ತಲಾಗಿದೆ. ವಿಶೇಷವಾಗಿ ನಮ್ಮ ಭಾಗ ಕಲ್ಯಾಣ ಕರ್ನಾಟಕ, ಈ ಈ ಭಾಗದ ರೈತರು ಒಳ್ಳೆ ಬೆಳೆ ಒಳ್ಳೆ ಮಳೆ ಆದ್ರೂ ಕೂಡ ಪ್ರತಿ ವರ್ಷ ಸಾವಿರಾರು ಜನ, ಹತ್ತಾರು ಸಾವಿರ ಜನ ಬಾಂಬೆ, ಪೂನಾ, ಹೈದರಾಬಾದ್, ನಾಂದೇಡ್, ಲಾತೂರ್ ಕಡೆ ಗುಳೆ ಹೋಗ್ತಕ್ಕಂಥದ್ದು ನಮ್ಮ ಕಡೆ ಸರ್ವೇ ಸಾಧಾರಣ. ಈ ರೀತಿ ಮಳೆಯಾಗಿ ಇವತ್ತು ರೈತರು ಇಂಥ ಕೆಟ್ಟ ಪರಿಸ್ಥಿತಿಯಲ್ಲಿದ್ದರೂ ಕೂಡ ಈ ರಾಜ್ಯದ ಮುಖ್ಯಮಂತ್ರಿಗಳಷ್ಟೇ ಅಲ್ಲ, ಯಾವುದೇ ಈ ಸರ್ಕಾರದ ಒಬ್ಬ ಸಚಿವರು ಕೂಡ ಹೋಗಿ ಹೊಲಗಳಿಗೆ ಹೋಗಿ ಅವ್ರ ಪರಿಸ್ಥಿತಿ ಏನಾಗಿದೆ ನೋಡಿ ಆ ರೈತರಿಗೆ ಸಾಂತ್ವನ ಹೇಳೋದು ನಾವು ಒಂದ್ಸಲನೂ ನೋಡ್ಲೇ ಇಲ್ಲ. ಕಾಟಾಚಾರಕ್ಕಾಗಿ ಮುಖ್ಯಮಂತ್ರಿಗಳು ಸಂಬಂಧಪಟ್ಟಂತ ಸಚಿವರಿಗೆ ಕೂಡ್ಸ್ಕೊಂಡು ಹೆಲಿಕಾಪ್ಟರ್ದಾಗ ಕೂಡ್ಸ್ಕೊಂಡು ಹೋದ್ರೆ ಇಲ್ಲಿ ಏನಾಗಿದೆ ಅಂತ ಹೇಳಿ ಗೊತ್ತಾಗ್ತದ. ಹೆಲಿಕಾಪ್ಟರ್ನ ನಿಮ್ಗೆ ಕಾಣ್ತದ, ಬಾಳೇ ಬಾಳ ಆದ್ರೆ ನೀವು ಹೆಲಿಕಾಪ್ಟರ್ದೊಳಗೆ ವೀಕ್ಷಣೆ ಮಾಡಿದ್ರೆ ನದಿ ಬಾಜು ಎಷ್ಟು ಹೊಲಗಳಿಗೆ ನೀರ್ ಹೊಕ್ಕ್ಯದಂತಕ್ಕಂಥದ್ದು ಅಷ್ಟೇ ನಿಮ್ಗೆ ನೋಡ್ಲಕ್ ಸಿಗ್ತದ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳೇ, ನಾವು ಸಮಸ್ತ ಬೀದರ್ ಜಿಲ್ಲೆಯ ಎಲ್ಲಾ ಶಾಸಕರು, ರಾಜ್ಯದ ಅಧ್ಯಕ್ಷರಾದಂತಹ ಬಿ ವೈ ವಿಜಯೇಂದ್ರ ನೇತೃತ್ವದಲ್ಲಿ ನಾವು ಈಗಾಗಲೂ ನಿಮ್ಗ ಮನವಿ ಮಾಡ್ತೇವೆ, ವಿನಂತಿಯನ್ನ ಮಾಡ್ತೇವೆ. ತಾವೇನು ಬಂದು ಘೋಷಣೆ ಮಾಡಿದ್ರಿ, ನಾವು ಪರ್ ಹೆಕ್ಟೇರ್ಗೆ ಎಂಟು ಸಾವಿರದ ಐದ್ನೂರು ರೂಪಾಯಿ ಕೊಡ್ತೀವಿ ಅಂತ ಹೇಳಿ. ಇವತ್ತು ನಾವೊಂದು ಹುಮ್ನಾಬಾದ್ ತಾಲೂಕಿನ ಒಬ್ಬ ರೈತನ ತೋಟದಲ್ಲಿ ನಾವಿದ್ದೀವಿ. ತಾವು ನೋಡ್ಬೋದು, ಈ ಟಮಾಟ ಬೆಳಿಲಕ್ಕೆ ಸುಮಾರು ಹತ್ತರಿಂದ ಹನ್ನೆರಡು ಎಕರೆ ತೋಟದೊಳಗ ಈ ರೀತಿ ಟಮಾಟ ಬೆಳೆದಂತ ರೈತ ಏನ್ ಮಾಡ್ಬೇಕು? ಏನ್ ಫಾಸಿ ಹಾಕೋಬೇಕಾ? ನಿಮ್ ಏನ್ ಸಾವಿರದ ಐದ್ನೂರು ರೂಪಾಯಿ ಟಮಾಟ ಬೆಳಿಬೇಕಂದ್ರ ಪ್ರತಿಯೊಂದು ಬೋದಿನ ಮೇಲೆ ಪ್ಲಾಸ್ಟಿಕ್ ಕೋಟ್ ಮಾಡ್ತಾರ. ನೀವು ಕೊಡ್ತಕ್ಕಂಥದ್ದು ಆ ಪ್ಲಾಸ್ಟಿಕ್ನು ಖರೀದಿ ಮಾಡ್ಲಿಕ್ಕಾಗಲ್ಲ ಮಾನ್ಯ ಮುಖ್ಯಮಂತ್ರಿಗಳೇ.
ಮೂವತ್ತೈದು ಲಕ್ಷ
ಮೂವತ್ತೈದು ಲಕ್ಷ ರೂಪಾಯಿ ಲಾಗೋಡಿ ಮಾಡಿ ಖರ್ಚು ಮಾಡಿ ಟಮಾಟ ಬೆಳೆದ್ರ ಇವತ್ತು ಆ ರೈತರಿಗೆ ಯಾವ ರೀತಿ ಆಗ್ಬಹುದು?
ಲಗೋಡಿ.
ಒಂದು ಕ್ಯಾರೆಟಿನ ಬೆಲೆ ಇವತ್ತು ಮಾರ್ಕೆಟ್ದೊಳಗ ಟೊಮೆಟೊದು ಮುನ್ನೂರು. ಏನ್ ಮಾಡ್ಬೇಕು ರೈತರು? ನೀವು ಬಂದು ನೋಡ್ಲಿಕ್ಕೆ ತಯಾರಿಲ್ಲ, ನಿಮ್ಮ ಸಚಿವರು ಯಾರು ಹೊಲದೊಳಗೆ ಕಾಲಿಡ್ಲಕ್ ತಯಾರಿಲ್ಲ. ಬೆಳಗ್ಗೆ ನೋಡ್ಲತ್ತೀವಿ, ಕಬ್ಬಂದ್ರೆ ಇಂಥ ಬೆಳೆ ಅಂತೀವಿ ನಾವು. ಕಬ್ಬಂದ್ರೆ ಯಾವತ್ತೂ ಕೈ ಕೊಡಲ್ಲ, ಎಷ್ಟೇ ಮಳಿ ಆದ್ರ ಎಷ್ಟೇ ನೀರಾಗಿ ನಿಂತರೂ ಕಬ್ಬು ಬೆಳೀತದೆ ಅಂತ ಹೇಳಿ ನಮ್ಗೆ ವಿಶ್ವಾಸ ಇತ್ತು. ಇವತ್ತು ಈ ಮಳೆಯಿಂದ ಕಬ್ಬನ್ನು ಕೂಡ ಒಣಗಿ ಹೋಗಿ ರೈತರು ಫಾಸಿ ಹಾಕ್ತಕ್ಕಂಥ ಸ್ಥಿತಿಯೊಳಗಾರ. ಹಾಗಾಗಿ ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ಸಂಬಂಧಪಟ್ಟಂತ ಸಚಿವರಿಗೆ ದಯಮಾಡಿ ನಿಮ್ಗೇನಾದ್ರೂ ಈ ರೈತರ ಮೇಲೆ ಕಾಳಜಿ ಇದ್ದರ ಇವತ್ ನೀವೇನಾರೇ ಆ ವಿಧಾನಸೌಧದ ಮೂರನೇ ಮಹಡಿಯಲ್ಲಿ ಕೂತೀರಂದ್ರ ಕರ್ನಾಟಕದ ಇಡೀ ರಾಜ್ಯದ ವಿಶೇಷವಾಗಿ ಕಲ್ಯಾಣ ಕರ್ನಾಟಕದ ರೈತರು ನಿಮ್ಗೆ ಆಶೀರ್ವಾದ ಮಾಡ್ರ ಅಂತ ಹೇಳಿ ಅಲ್ಲಿ ಕೂತೀರಿ. ಆದ್ರೆ ತಾವೇನ್ ಮಾಡ್ಲತ್ತೀರಿ? ರೈತರು ಕುತ್ತಿಗೆ ಒತ್ತಕ್ಕಂತ ಕೆಲಸ ಮಾಡ್ಲತ್ತೀರಿ. ನಿಮ್ ಎಲ್ಲಾ ಗೈಡ್ಲೈನ್ಗಳು, ನಿಮ್ ಎಲ್ಲಾ ನಿಯಮಗಳು, ನಿಮ್ಮೆಲ್ಲಾ ಕಾನೂನುಗಳು ಯಾವುದೇ ರೈತರಿಗೆ ಖುಷಿ ಮಾಡ್ತಕ್ಕಂಥವಲ್ಲ, ಕಣ್ಣೀರು ಒರೆಸ್ತಕ್ಕಂಥವಲ್ಲ. ಅವ್ರಿಗೆ ಕುತ್ತಿಗೆ ಒತ್ತಕ್ಕಂಥ ನಿಮ್ಮ ನಿಯಮಗಳು, ಕೃಷಿ ಇಲಾಖೆಯ ನಿಯಮಗಳು. ಇವತ್ತು ಇನ್ಶೂರೆನ್ಸ್ ಕಂಪನಿಗಳು ನೋಡ್ರಿ, ಏಳು ವರ್ಷದಿಂದ ಸಿ ಸಿ ಎಕ್ಸ್ಪೆರಿಮೆಂಟ್ ಮಾಡ್ಕೇಸಿಂದ ನೀವು ಇನ್ಶೂರೆನ್ಸ್ ಕೊಡ್ತೀರಂದ್ರ ರೈತರು ಬದುಕಲಿಕ್ಕೆ ಸಾಧ್ಯ ಅದನ್ನ? ಯಾರು ಮಾಡ್ಲತ್ತಾರ? ಯಾವ ಅಧಿಕಾರಿಗಳು ಈ ನಿಯಮಗಳು ಮಾಡಿದ್ರು? ನಿಮ್ಮಲ್ಲಿ ಇರ್ತಕ್ಕಂಥ ಬಹುತೇಕ ಸಚಿವರು ಬಹುತೇಕ ಅವ್ರೆಂದೂ ಹೊಲ ನೋಡಿಲ್ಲ, ಅವ್ರೆಂದೂ ಹೊಲದಾಗ ಕಾಲಿಟ್ಟವ್ರೆಲ್ಲ. ಬೆಂಗಳೂರಿನೊಳಗೆ ಹುಟ್ಟಿ ಕಾನ್ವೆಂಟ್ದೊಳಗೆ ಓದಿ ಆ ಡೈರಿ ಹಾಲು ಕುಡಿದು ಬೆಳೆದವರಿಗೆ ಈ ರೈತರ ಕಷ್ಟ ಏನ್ ಗೊತ್ತಾಗಲಿಕ್ಕೆ ಸಾಧ್ಯ ಅದ? ಮುಖ್ಯಮಂತ್ರಿಗಳೇ, ನಾವು ವಿನಂತಿ ಮಾಡ್ತೀವಿ ಈಗ ನಿಮ್ಗ, ಬರ್ರಿ, ನೀವು ಬರ್ರಿ, ನಿಮ್ ಸಚಿವರಿಗೆ ಕಳ್ಸ್ರಿ, ಸಂಬಂಧಪಟ್ಟಂತ ಇಲಾಖೆ ಎಲ್ಲ ಪ್ರಧಾನ ಕಾರ್ಯದರ್ಶಿಗಳಿಗೆ ಕಳ್ಸ್ರಿ, ಏನಾಗ್ಯದ ನೋಡಂತ ಹೇಳ್ರಿ. ಅವಾಗ ನಿಮ್ಗೆ ಸ್ವಲ್ಪ ಏನಾರೇ ಗೊತ್ತಾಗ್ತದ. ಹಾಗಾಗಿ ಒಂದ್ ವೇಳೆ ನಾವು ಇಷ್ಟು ಕಡೆ ಹೋಗಿ ಇಷ್ಟು ನಿಮ್ ಗಮನ ಸೆಳೆದ್ರು ಕೂಡ, ನಾವ್ ಇಷ್ಟು ಹೋರಾಟ ಮಾಡಿದ್ರು ಕೂಡ ನೀವು ಬೆಚ್ಚಗೆ ಬೆಂಗಳೂರದೊಳಗೆ ಕೂಡ್ತೀರಂದ್ರ ಬಹುತೇಕ ಈ ಕರ್ನಾಟಕ, ಈ ಜಗತ್ತೇ ಬೆಂಗಳೂರಿನಿಂದ ನಡಿಲತ್ತ ಅಂತ ಹೇಳಿ ನೀವು ತಿಳ್ಕೊಂಡಿರಿ. ಈ ಸಲ ನಿಮ್ಗೆ ಗೊತ್ತಾಗ್ತದ ರೈತರ ಪರಿಸ್ಥಿತಿ. ಈಗಾಗಲೇ ಕಲ್ಯಾಣ ಕರ್ನಾಟಕದ ಭಾಗದೊಳಗೆ ಮತ್ತು ವಿಶೇಷವಾಗಿ ಬೀದರ್, ಯಾದಗಿರ್, ಕಲಬುರಗಿ ಜನ ಲಕ್ಷಾಂತರ ಜನ ಈಗಾಗಲೇ ಗುಳೆ ಹೋಗ್ಯಾರ, ಮತ್ತೆ ಲಕ್ಷಾಂತರ ಜನ ಗುಳೆ ಹೋಗ್ತಾರ. ನೀವೇನು ಕೈ ಹಿಡ್ದಿಲ್ಲ, ಪರಿಹಾರ ಕೊಟ್ಟಿಲ್ಲ ಅಂದ್ರ ರೈತರ ಆತ್ಮಹತ್ಯೆ ಮಾಡ್ಕೋತಾರ. ಇದ್ರ ಶಾಪ್ ನಿಮ್ಗೆ ನೂರಕ್ ನೂರ್ ತರ್ತದ. ದಯಮಾಡಿ ನೋಡ್ರಿ, ಪಕ್ಕದ ರಾಜ್ಯ ಮಹಾರಾಷ್ಟ್ರದೊಳಗ ದೇವೇಂದ್ರ ಫಡ್ನವೀಸ್ ಅವ್ರು ಬಂದು ನಿಮ್ಕಿಂತ ಮೊದಲು ಬಂದು ಮರಾಠವಾಡ ನಮಗ್ ಹತ್ಕೊಂಡ್ಯಾರ. ಮರಾಠವಾಡ ಜಿಲ್ಲಾದೊಳಗ ಎಲ್ಲ ಕಡೆ ಬಂದು ವೀಕ್ಷಣೆ ಮಾಡಿ ಹೊಲ ಹೊಲ ಓಡಾಡಿ ಇವತ್ತವರು ಮೂವತ್ತೆರಡು ಸಾವಿರ ಕೋಟಿ ರೈತರ ಸಲುವಾಗಿ ಪರಿಹಾರ ಘೋಷಣೆ ಮಾಡಿ ದೀಪಾವಳಿ ಒಳಗ ಅವ್ರಿಗೆ ಚೆಕ್ ಕೊಡ್ತಕ್ಕಂತ ಕೆಲಸ ಮಾಡ್ಲತ್ತಾರ. ಅಟ್ಲೀಸ್ಟ್ ಆ ದೀಪಾವಳಿದೊಳಗ ಏನಾರ ರೈತರು ಅಳದ್ ಬಿಟ್ಟು ಏನಾರ ಸ್ವಲ್ಪ ಸಿಹಿ ತಿಲ್ಲ ಅಂತ ಹೇಳಿ, ದಸರಿ ಆಯ್ತು, ದೀಪಾವಳಿ ಆಯ್ತು, ನಿಮ್ಗೇನು ತ್ರಾಸಿಲ್ಲ. ಹಾಗಾಗಿ ನಾವು ರಾಜ್ಯದ ಅಧ್ಯಕ್ಷರಾದಂತ ಬಿ ವೈ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಮತ್ತೆ ನಿಮ್ ಕಣ್ ತರ್ತಕ್ಕಂಥ ಕೆಲಸ ಮತ್ತೆ ಮಾಡ್ತೀವಿ. ದಯಮಾಡಿ ಈ ದೀಪಾವಳಿ ಒಳಗಡೆ ತಾವು ಒಂದ್ ಎಕರೆಕ ಇಪ್ಪತ್ತೈದು ಸಾವಿರ ರೂಪಾಯಿ ಅನೌನ್ಸ್ ಮಾಡ್ರಿ. ಇವತ್ತು ಸೋಯಾಬೀನ್ ದನನು ತಿಲ್ಲಕ್ಕಾಗಲ್ಲ, ಉದ್ದ ಹೆಸರ ನೀರಾಗ ನಾಟಿ ಹೊಂಟವ. ತೋಟಗಾರಿಕೆ ಬೆಳೆಗಳು ನೀವ್ ಎಷ್ಟು ಕೊಡ್ತೀರಿ? ನಿಮ್ ಇಪ್ಪತ್ತೈದು ಸಾವಿರ ರೂಪಾಯಿ
ಸ್ಪ್ರೇದು ಭೀ ಆಗಲ್ಲ ರೀ.
ಹೇಳ್ತೀನಲ್ಲ ನಾನು, ಪ್ಲಾಸ್ಟಿಕ್ ಅದಲ್ಲ. ತೋಟಗಾರಿಕೆ ಬೆಳೆಗಳಿಗೆ ಒಂದ್ ಎಕರೆಗೆ ಒಂದು ಲಕ್ಷ ರೂಪಾಯಿ ಕೊಡ್ತಕ್ಕಂಥ ಕೆಲಸ ತಮ್ಮಿಂದಾಗ್ಲಿ. ಒಂದ್ ವೇಳೆ ನಾವ್ ಇಷ್ಟು ಹೇಳಿದ್ರು ಕೂಡ, ಮಾಧ್ಯಮದ ಮುಖಾಂತರ ನಿಮ್ಗೆ ಎಷ್ಟು ಕಣ್ ತೆರೆಸಿದ್ರು ಕೂಡ, ನಿಮ್ಗಿಷ್ಟು ವಿನಂತಿ ಮಾಡಿದ್ರು ಕೂಡ, ನೀವು ಮತ್ ಹಂಗೆ ಕುಂತಾರಂದ್ರ ನೂರಕ್ಕೆ ನೂರು ನಾವು ಮತ್ತ ಉಗ್ರವಾದಂತ ಪ್ರತಿಭಟನೆಯನ್ನ ನೀವು ಮಾಡ್ತೀವಿ. ಈನು ಕಾಲ ಕೆಟ್ಟಿಲ್ಲ, ದಯಮಾಡಿ ರೈತರಿಗೆ ತಾವು ಉಳಿಸ್ತಕ್ಕಂಥ ಕೆಲಸ ಮಾಡ್ರಿ. ಧನ್ಯ.